ಸರ್ ಇವು ಏನದ ಸರ್ ಇವು? ಏನದರು ಏನದರು ಏನದವ್ರಿ ಇವು?
ಎದಕ್ಕ?
ಏನ್ ಅದಾವೇನ್ರಿ ಇವು? ಒಂದ್ ನಿಮಿಷ ಹೇಳ್ರಿ ನನ್ಗೆ ಏನದ ಹೇಳ್ರಿ ಇವು?
ಇವ್ ಏನ್ ಕಾಣ್ತಾವ ನಿಮಗೆ?
ಹಾ, ಕ್ವಶನ್ ಪೇಪರ್ ಟೈಮ್ ಎಷ್ಟಾಗೈತ್ರಿ ಈಗ? ಸರ್ ಒಂದ್ ನಿಮಿಷ ಹೇಳ್ರಿ, ಟೈಮ್ ಎಷ್ಟಾಯ್ತ್ರಿ ಸರ? ಟೈಮ್ ಎಷ್ಟಾಯ್ತ್ರಿ ಈಗ? ಏ, ಇವೇನದಾರ ಕ್ವಶನ್ ಪೇಪರ್ ಅದಾವ ಇಲ್ರಿ? ಎಲ್ಲಿಂದ ತಗೊಂಬಂದ್ರಿ?
ಈಗ ಸರ್ ಸರ್ ಕೊಟ್
ಯಾವ ಸರ್ ಕೊಟ್ರಿ ಸರ್? ಯಾವ ಸರ್ ಕೊಟ್ರಿ? ಯಾವ ಸರ್ ಕೊಟ್ರಿ ಹೇಳ್ರಿ.
ಸರ್ ಕೊಟ್ರಿ.
ಯಾವ ಸರ್ ರೀ ಹೇಳ್ರಿ?
ಚೀಫ್ ಚೀಫ್ ಕೊಟ್ರಿ.
ಚೀಫ್ ನಿಮ್ ಕೈ ಕ್ವಶನ್ ಪೇಪರ್ ಈ ಟೈಮಿಗೆ ಕೊಟ್ರ. ಟೈಮ್ ಎಷ್ಟಾಯ್ತು ನೋಡ್ರಿ.
ಈಗ ಹತ್ತು ನಲವತ್ತೈದು ಆಗಿದೆ
ಒಂದ್ ನಿಮಿಷ ತಡ್ರಿ. ಟೈಮ್ ಹತ್ತು ನಲವತ್ತೈದು. ಇವಾಗ ನಿಮ್ಗೆ ಕ್ವಶನ್ ಪೇಪರ್ ಹೊರಗಿಂದ ತಗೊಂಬಂದ್ ಕೊಟ್ಟಾರ. ಎಲ್ಲಿಂದ ತಗೊಂಬಂದ್ ಕೊಟ್ರಿ?
ಒಳಗಡೆ ಇದ್ದು ಈಗ ಕೊಟ್ಟಿದ್ದಾರೆ.
ಅಂದ್ರೆ ಅವಾಗ ಕ್ವಶನ್ ಎಕ್ಸಾಮ್ ಟೈಮ್ನ ಕೊಟ್ಟಿಲ್ಲ ನಿಮಗೆ?
ಸರ್, ನೀವು ಚೀಫ್ ಸ್ಕ್ವಾಡ್ ಕೇಳಿ ದಯವಿಟ್ಟು.
ಅಲ್ಲಲ್ರಿ, ನಿಮ್ ನೀವೂ ಅಲ್ರಿ.
ಅಲ್ಲ, ಈಗ ಜಸ್ಟ್ ಕೊಟ್ಟಿದ್ದಾರೆ ಈಗ ಕೊಟ್ಟಿದ್ದಾರೆ ಮೊದಲು ಒಂದು ಬಂಡಲ್ ಕೊಟ್ಟಿದ್ರು ಮಿಸ್ಟೇಕ್ ಆಗಿತ್ತು ಈಗ ಇನ್ನೊಂದು ಬಂಡಲ್ ಕೊಟ್ಟಿದ್ದಾರೆ
ಮೆಂಬರ್ ಆಫ್ ಪಾರ್ಟ್ ಅಲ್ರಿ ನೀವು ಹಾ. ಹಾ ಹಾ ಮಿಸ್ಟೇಕ್ ಏನಾಗಿತ್ತು ಹೇಳ್ರಿ ಅದು ಹನ್ನೆರಡು ಪೇಪರ್ ಅಷ್ಟೇ ಬಂದಿದ್ರು ಹಾ ಮತ್ತ ಅವ್ರಿಗೆ ಜವಾಬ್ದಾರಿ ಇಲ್ಲಲ್ರಿ
ಹನ್ನೆರಡೇ ಬಂದಿದ್ದು. ಈಗ ಕೊಟ್ಟಿದ್ದಾರೆ ನಾ
ಹಾ.
ಎಷ್ಟು ಹನ್ನೆರಡು ಮಂದಿ ಫಸ್ಟ್ ನಡೆಸ್ಬೇಕು ಆಮೇಲೆ ಹನ್ನೆರಡು ಮಂದಿ ನಡೆಸ್ಬೇಕು ಅಂತ ಕೊಟ್ಟಿದ್ರನ್ರಿ ಅವರು ಹೆಂಗ್ರಿ ಸರ
ಬಂದಿದ್ದು
ಸರ್ ಇವಾಗ ನೀವು ಹಾ ರೀ. ಬರ್ರಿ ಈ ಕಡೆ ಹೊರ ಬರ್ರಿ ನೀವು ಇಲ್ಲ ಇಲ್ಲ ಬರ್ರಿ. ನೀವು ಹೊರಗೆ ಬರ್ರಿ ಹೊರಗೆ ಬರ್ರಿ ಹೊರಗೆ ಬರ್ರಿ.
ನಾವೆಲ್ಲ ಎರಡು ಮೂರು ಕಿಲೋಮೀಟರ್ ಬಂದು
ಸರ್, ಕ್ವಶನ್ ಪೇಪರ್ ನಿಮಗೆ ಇವಾಗ ಯಾರು ಕೊಟ್ರಿ? ಇವಾಗ ಇವಾಗ ಕ್ವಶನ್ ಪೇಪರ್ ಯಾರು ಕೊಟ್ರಿ? ಚೀಫ್ ಕೊಟ್ರ? ಅಂದ್ರೆ ಟೈಮ್ ಎಷ್ಟಾಗೈತಿ? ಹನ್ನೊಂದು ಹತ್ತು
ಹನ್ನೊಂದಕ್ಕೆ ಹದಿನೈದು ಕಡಿಮೆ
ಹದಿನೈದು ನಿಮಿಷ ಕಡಿಮೆ ಐತ್ರಿ. ಅಂದ್ರೆ ಮೊದಲು ನಿಮ್ ಕೈ ಕೊಟ್ಟಿಲ್ಲ ಇವ್ರು?
ಮೊದಲು ಒಂದೊಂದು ಕೊಟ್ಟಿದ್ರು.
ಮೊದ್ಲು ಒಂದೊಂದು ಕೊಟ್ಟಾರಲ್ರಿ?
ಹನ್ನೆರಡು ಹನ್ನೆರಡು ಕೊಟ್ಟಿದ್ದ ಹಾ.
ಅಂದ್ರೆ ಪ್ರಾಬ್ಲಮ್ ಅವ್ರ ಕಡೆ ಐತಲ್ರಿ?
ಅದೇ ಏನ್ ಹನ್ನೆರಡು ಮಂದಿಗೆ
ಹೇಳ್ರಿ ಅದನ್ನ ಬಾಯ್ ಬಿಟ್ಟು ಹೇಳ್ರಿ.
ನಮಗೆ ಹನ್ನೆರಡೇ ಕೊಟ್ಟಾರ.
ಹನ್ನೆರಡು ಮಂದಿಗೆ
ಹಾ, ಮೊದ್ಲು ಹನ್ನೆರಡು ಹನ್ನೆರಡು ಕೊಟ್ಟಾರ್ರಿ.
ಹನ್ನೆರಡು ಹನ್ನೆರಡು ಕೊಟ್ಟರು
ಇವಾಗ ಹತ್ತು ನಲ್ವತ್ತೈದು ಆದ್ಮ್ಯಾಗ ನಿಮಗೆ ಇನ್ನೊಂದ್ ಸೆಕೆಂಡ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ. ಇನ್ನ ಸೀಲ್ ಓಪನ್ ಆಗಿಲ್ಲ.
ನೀವು ಓಪನ್ ಮಾಡಿ
ಹಾ, ಆಗಲೇ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗ್ಯಾರ್ರಿ.
ಓಕೆ.
ಹಾ, ತಗೊಂಡೋಗ್ಯಾರಲ್ರಿ? ಹೇಳ್ರಿ ಸರ್, ಬಾಯ್ ಬಿಟ್ಟು ಹಾ ಹಾ ಸರಿ ಸರ್, ಕ್ವಶನ್ ಪೇಪರ್ ಇವು ಯಾರು ಕೊಟ್ರು ಸರ್ ನಿಮಗೆ ಇವಾಗ ಅವರು?
ತಗೊಂಡೋಗ್ಯಾರ ಸರ್ ನಾವು ಕೊಟ್ಟು ಬಂದ್ವಿ ಹೋಗಿ.
ಏ, ತಡ್ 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 ತಡ್. ಸರ್, ಕ್ವಶನ್ ಪೇಪರ್ ಹೇಳ್ರಿ ನೀವು ನೀವು ಕುಲ ಹೇಳ್ರಿ.
ಸರ್ ಇಲ್ಲಿದ್ರ ಆಫೀಸ್ನಾಗ ಕೊಟ್ಟಿದ್ದಾರೆ.
ಹಾ ರೀ, ಟೈಮ್ ಹತ್ತು ನಲವತ್ತೈದಕ್ಕೆ ನಿಮ್ ಕೈ ಕೊಟ್ಟಾರ ಅವ್ರು.
ನಲವತ್ತೈದು ಬೆಳಿಗ್ಗೆ ಇಲ್ಲ ಒಮ್ಮೆ
ಸರ್ ಸರ್, ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರಿ. ಹಾ, ಇವಾಗ ಇನ್ನೊಂದ್ ಸೆಟ್ ಕೊಟ್ಟಾರಲ್ರಿ. ಇವಾಗ ಸದ್ಯ ಟೈಮ್ ಹತ್ತು ನಲವತ್ತೈದಕ್ಕೆ ಒಂದ್ ಕ್ವಶನ್ ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿತ್ತಲ್ಲ ಅವಾಗ ಕ್ವಶನ್ ಪೇಪರ್ ಇವಾಗ ಕೊಟ್ಟಾರ ಅವ್ರು.
ಸರ್ ಅದು ಯಾವ ಆಫೀಸ್ನಾಗ ಕೇಳ
ಸರ್ ಸರ್ ನೀವ್ ನೀವ್ ತಗೊಂಬಂದ್ರಲ್ಲ ಸರ್. ಏ, ತಡ್ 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 ತಡ್. ಏ ಅಣ್ಣ ಅಣ್ಣ, ಅಣ್ಣ, ಒಂದ್ ನಿಮಿಷ ಏ ಅಣ್ಣ ಒಂದ್ ನಿಮಿಷ ಒಂದ್ ನಿಮಿಷ. ಇವಾಗ ನಿಮಗ ಈ ಟೈಮಿಗೆ ಈಗ ಸದ್ಯಕ್ಕೆ ಕೊಟ್ರಲ್ರಿ ಕ್ವಶನ್ ಪೇಪರ್ ತಗೊಂಡೋಗಂತಂದು ಜಸ್ಟ್
ಜಸ್ಟ್ ಅದ ಕರೆಕ್ಟ್ ನಾನೇ ನಾನೇ ಇವಾಗ ನಾನೇ ಇವಾಗ ಅಲ್ಲ ಫಸ್ಟ್ ನೀವು ಬೆಳಗ್ಗೆ ಫಸ್ಟ್ ಬಂದಾಗ ಒಂದು ಕೊಟ್ಟಿದ್ದು ಹೌದಾ ಮತ್ತೆ ಇವಾಗ ಇನ್ನೊಂದು ಬಟ್ ಓಪನ್ ಮಾಡಿಲ್ಲ.
ತಡಿ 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 ಬೈತೇವೆ ಹಾ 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 ಓಪನ್ ಮಾಡತ್ತಿಲ್ರಿ, ಅದು ಕೊಡೋದು ಇವಾಗ ಕೊಟ್ಟಾರಲ್ರಿ.
ಆ ಟೈಮಿಂಗ್ ಟೈಮಿಂಗ್ ಟೈಮಿಂಗ್
ಬೆಳಿಗ್ಗೆ ಕೊಟ್ಟಿತ್ತು ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಓಪನ್ ಆಗಿತ್ತು ಆಲ್ರೆಡಿ.
ಬೆ- ಬೆಳಗ್ಗೆ ಇಲ್ಲ ಇಲ್ಲ ಇಲ್ಲ.
ಅಲ್ಲ ಸರ್, ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಹರಿದು ಹನ್ನೆರಡು ಮಂದಿ ಕೊಟ್ಟಿರಿಲ್ರಿ?
ಕೊಟ್ಟಿಲ್ಲ ಕೊಟ್ಟಿಲ್ಲ.
ನಮ್ ಕಡೆ ಕೊಟ್ಟಾರ
ಕೊಟ್ಟಿರಿ ಸರ್ ಕೊಟ್ಟಿರಿ ಕೊಟ್ಟಿರಿ ಸರ್ ನನ್ನ ಇದೇ ರೂಮ್ ಸ್ಟೂಡೆಂಟ್ ಕೊಟ್ಟಿರಿ ಕೊಟ್ಟಿರಿ ಅಂತ ಹೇಳ್ಕೊಡ್ರ
ಅಲ್ರಿ
ನಾನ್ ನಾ ನಮ್ಮ ನಮ್ಮ ರೂಮ್ ಕೊಟ್ಟೈತಿ ಸರ್ ನೀವು ಸುಳ್ಳು ಆಡ್ಬಾರ್ದು
ಓಪನ್ ಮಾಡಿ ಇಟ್ಟಿಲ್ರಿ ಸರ್ ಓಪನ್ ಮಾಡಿ ಇಟ್ಟಿಲ್ರಿ ಸುಳ್ಳು ಹೇಳ್ಬೇಡ, ಓಪನ್ ಮಾಡಿ ಇಟ್ಟಿಲ್ಲ.
ಓಪನ್ ಮಾಡಿದ್ರಿ.
ಹಾ
ಒಟ್ಟ ಅದು ಯಾವ ಸ್ಟೂಡೆಂಟ್ಗೂ ಕೊಟ್ಟಿಲ್ಲ.
ಹಾ ಮತ್ತೆ ಹೇಳ್ರಿ ಮತ್ತೆ ಕೊಟ್ಟಿಲ್ಲ ಅಷ್ಟು ಓಪನ್ ಮಾಡಿಲ್ಲ
ಸರ್ ನಮ್ ಕಡೆ ಕೊಟ್ಟು ಸೀಲ್ ಓಪನ್ ಮಾಡ್ಯಾರ್ರಿ ನಮ್ ಕಡೆ. ಹಾ
ಓಪನ್ ಮಾಡಿದ್ರ
ಹಾ.
ಒಬ್ಬರು ಮಾತಾಡ್ರಿ
ಇದು ಪ್ಯಾಕ್ ಹೆಂಗೈತೆ ಸರ್ ಮತ್ತೆ ಓಪನ್ ಮಾಡಿದ್ರೆ ಅಲ್ಲ ಪ್ಯಾಕ್ ಹೆಂಗೈತೆ ಸರ್ ಓಪನ್ ಮಾಡಿ ಸರಿ ಸರ್ ಹೇಳ್ರಿ.
ಅದೇನೋ ಅಲ್ಲಿ ಕೇಳ್ರಿ.